ಯಾವುದೇ ವ್ಯಕ್ತಿ ಸತ್ತ ನಂತರ ಗೌರವಪೂರ್ವಕವಾಗಿ ಶವ ಸಂಸ್ಕಾರ ನೆರವೇರಿಸಬೇಕು. ಎಲ್ಲ ಧರ್ಮದಲ್ಲೂ ಸಹ ಮರಣ ಹೊಂದಿದವರಿಗೆ ಗೌರವಪೂರ್ವಕವಾಗಿ ಶವ ಸಂಸ್ಕಾರ ಕೈಗೊಳ್ಳಲಾಗುತ್ತದೆ. ಅದಕ್ಕಾಗಿ ಸ್ಮಶಾನಕ್ಕೆ ಮೆರವಣಿಗೆಯ ಮೂಲಕ ಶವವನ್ನು ಸಾಗಿಸಲಾಗುತ್ತದೆ. ಆದರೆ ಇಲ್ಲಿ ಮಹಿಳೆಯ ಶವವನ್ನು ಸ್ಮಶಾನಕ್ಕೆ ಹಳ್ಳದ ನೀರು ಹರಿಯುವ ನಡುವೆಯೇ ಪ್ರಯಾಸವಾಗಿ ಶವ ಸಾಗಿಸುವ ದೃಶ್ಯ ಎಲ್ಲರ ಮನ ಕಲಕುವಂತಿದೆ. ಹೌದು, ಕೊಟ್ಟೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಮೃತಪಟ್ಟ ಮಹಿಳೆಯ ಶವವನ್ನು ಶನಿವಾರ ನೀರಿನ ಮಧ್ಯೆ ಸಾಗಿಸುತ್ತಿರುವುದು ವಿಪರ್ಯಾಸವಾಗಿದೆ. ಪ್ರತಿಬಾರಿ ಮಳೆ ಬಂದರೆ ಇದೇ ಸಮಸ್ಯೆಯನ್ನು ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕಾಗಿ ಮೇಲ್ಸೇತುವೆಯನ್ನು ನಿರ್ಮಾಣ ಮಾಡಿದರೆ ಮಾತ್ರ ಈ ಸಮಸ್ಯೆ ಬಗೆಹರಿಯುತ್ತದೆ ಎಂದು ಜನಪ್ರತಿನಿಧಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.